ಸ್ವಲ್ಪ ಬಿಡ.
ಆ ಇದ್ಕೊಂಡು ಬೆಂಗ್ಳೂರ್ ಹೊಂಟೋಯ್ತು.
ಅಲ್ಲ, ಏರ್ ಆಡಕ್ಕೆ ಏನೂ ಇಲ್ಲ, ಆಪ್ಷನ್ ಇಲ್ಲ ಏರ್ ಆಡಕ್ಕೆ. ಒಟ್ಟ ಗಾಳಿ ಎಲ್ಲಿ ಹೋಗಿಲ್ಲ.
ಅಮ್ಮ, ಯಾರ?
ನಿಮ್ಮ ಮಾಮನ ಹೆಸ್ರೇನ್ ಹೇಳು? ನಿಮ್ಮ ಮಾಮನ ಹೆಸ್ರೇನ್ ಹೇಳು?
ಸ್ವಲ್ಪ ದಾರಿ ಬಿಡಿ.
ಮಂಜಮ್ಮನ. ನಿಮ್ಮ ಅತ್ತೆ ಹೆಸರು ಮಂಜಮ್ಮನ? ಮಂಜಮ್ಮ ಅಂತಣ.
ಇನ್ನೊಬ್ರು?
ಶಿವಣ್ಣ.
ಹಾ,
ಮ್ಯಾಗಡ ಮನೆಯವ್ರ ಹೆಸರು.
ಇಲ್ಲ, ಗಾಯ ಆಗಿರೋದು ಹೊರಗಡೆ ಹೋದ್ರಲ್ಲ ಅವರು.
ಅದೇ ಮಂಜಮ್ಮ.
ಮಂಜಮ್ಮ, ಮಂಜಮ್ಮ ಕರೆಕ್ಟ್ ಹೆಸರು ಮಂಜಮ್ಮ.
ಹಾ, ಮಂಜಮ್ಮ ಅಂತೆ. ಅವ್ರ ಅಳಿಯನೇ ಮಾತಾಡ್ತಾ.
ಗಂಡನ ಹೆಸರು? ಗಂಡನ ಹೆಸರು?
ಶಿವಣ್ಣ.
ಏನಾಗಿದ್ರ?
ಒಂದ್ ನಿಮಿಷ.
ಅವ್ರಿಗೆ ಏಟಾಗಿದೆ ಶಿವಣ್ಣನು?
ಹಾ, ಶಿವಣ್ಣ ಏಟಾಗಿದೆ.
ಇನ್ನೊಬ್ರು ಯಾರು?
ಎಷ್ಟು ಸಿಲಿಂಡ್ರಾ?
ಇದು ಸಮೀನಾ, ಕೆಳಗಡೆ ಮನೆ.
ಇವ್ರ ವಯಸ್ಸೆಷ್ಟು? ಮಂಜಮ್ಮನ ವಯಸ್ಸೆಷ್ಟು?
ಸಮೀನಂಗೆ ಏಟಾಗ ತಾನೆ ಸಮೀನಾ.
ಜಾಸ್ತಿ ಬಂದವಲ್ಲ ಸರ್.
ಅವನ ಯಜಮಾನ್ರ ಹೆಸರು
ಸಲೀಮು, ಸಲೀಂ, ಸಲೀಮು.
ಸಲೀಮ. ನಿಮ್ಮ ಮಗನ ಹೆಸರು
ಸಲೀಮು, ಸಲೀಂ.
ಸಲೀಮು.
ಸಲೀಂ, ಸಲೀಂ.
ಸಮೀನಾ ಅಲ್ವಾ?
ಹಾ, ಸಮೀನಾ ಅವ್ರ ಯಜಮಾನ್ರ ಹೆಸರು ಸಲೀಮು.
ಇನ್ನೊಬ್ರು ಅದ್ರಂತ ವೈಫ್.
ಯಾರ ಹೆಸರು? ಹಾ, ಸಲೀಮ್ ಅವ್ರ ಯಜಮಾನ್ರ ಹೆಸರು.
ಇನ್ನೊಬ್ರು?
ಇನ್ನೊಬ್ರು ಯಾರೋ ಗೊತ್ತಿಲ್ಲ.
ಮೂರೇ ಜನನಾ? ಮೂರೇ ಜನ, ಮೂರೇ ಜನ ಅಲ್ವಾ ಏಟಾಗಿದ್ದು?
ಏಟಾಗಿರೋ ಮರ.
ಇವ್ರಿಗೆ ವಯಸ್ಸೆಷ್ಟು ಮಂಜಮ್ಮ ಅವ್ರಿಗೆ ಅಂದಾಜು?
ಏನೋ ನಲ್ವತ್ತ ನಲ್ವತ್ತೆರಡು ಆಗಿದೆ.
ಅವ್ರ ಮನೆ ಹುಡುಗರು ಇದ್ರಲ್ಲ, ಎಲ್ಲಿ ಇಬ್ರು?
ಅದು ಹೋಗ್ಯಾವ್ರೆ, ಕರ್ಕೊಬರ.
ಅಲ್ಲಿ ಮೇಲೆ ಯಾರು ಇಲ್ಲ, ಹೋಗ್ ಬಂದೆ ನಾನು. ಅಲ್ಲೇ ಒಂದ್ ಸಿಲಿಂಡರ್ ಇದೆ.
ಇಬ್ರು ಹುಡುಗರು ಇದಾರಂತಲ್ಲ.
ಇಲ್ಲ, ಅದು ಯಾರು ಇಲ್ಲ ಅಲ್ಲಿ. ಫೋನ್ ಚಾರ್ಜ್ ಹಾಕಿದಾರೆ, ಆದ್ರೆ ಯಾರು ಇಲ್ಲ ಅಲ್ಲಿ.
ಈ ಕಡೆ ಮನೆ.
ಈ ಕಡೆ ಮನೆ, ಆ ಕಡೆ ಮನೆಗೆ ಬೀಗ ಹಾಕಿ.
ಮಂಜಮ್ಮ, ಶಿವಣ್ಣ.
ಈ ಈ ಮನೆಯದ್ದು.
ಚಿಕ್ಕ ಪಾಪುಗೆ ಏಟಾಗೈತಾ?
ಹಾ, ಈ ಮನೆಯವ್ರದಂತಲ್ಲ.
ಸ್ವಲ್ಪ ಸಿಲಿಂಡರ್ ಆಗಿರೋದಾ?
ಸರ್
ನಡೀರಿ ನಡೀರಿ.
ಎಲ್ಲಿ ಸಿಲಿಂಡ್ರದು?
ಇಲ್ಲಣ್ಣ, ಸಕ್ಕತ್ತು ಸಿಲಿಂಡರ್ ಸಣ್ಣ ಸಣ್ಣ ಸಿಲಿಂಡರ್ ಇದು.
ಹಾಂ ಹಾಂ
ಈ ಸಿಲಿಂಡರ್ ಆಗಿರೋದು.
ಟಾರ್ಚ್ ಬಿಡಿ.
ಇಲ್ಲಿ ಇಲ್ಲಿ ಬಿಡ್ತೀನಿ ನೋಡಿ.
ಏನೆಲ್ಲ ಎಲ್ಲಿ ಅಡುಗೆ ಮನೆಯಲ್ಲಿರೋದು?
ಅಡುಗೆ ಮನೆ ಅಲ್ಲಿರೋದು, ಅಡುಗೆ
ಸರ್, ಎಲ್ಲೈತೆ ನೋಡಿ ಸಿಲಿಂಡರ್.
ಹಾಂ, ಇಲ್ಲಿ.
ಮನೆ ಇಲ್ಲೈತೆ.
ಹಾಂ,
ಈ ಸಿಲಿಂಡರ್ ಆಗೋದು.
ಓ, ಇದ್ರ ಸಿಲಿಂಡ್ರ್ ಇದು.
ಹ್ಞೂ, ಈ ಸಿಲಿಂಡರ್ ಎರಡು ಎರಡು
ಯಾವ್ದ್ರಲ್ಲಿ ಹೇಳಿದು?
ಮಾಮೂಲಿ ಗ್ಯಾಸು
ಕೆ ಜಿ ಇದು.
ಎರಡು ಕೆ ಜಿದು ಹತ್ತು ಸಿಡ್ದಿರೋದಾ?
ಎರಡು ಕೆ ಜಿ.
ಹ್ಞೂ, ಅಲ್ಲಿ ಸಿಡ್ದಿರೋದು.
ಹಾಂ,
ಈ ಬಿಡೋರು ಆ ಡೋರು ಎರಡು ಕಿತ್ಕೊಂಡು ಹೋಗಿರೋದು.
ಯಾರಿಗೆ ನೇಟಾಗಿಲ್ಲ?
ಹ್ಞೂ, ಮೂರು ಜನ, ಮೂರು ನಾಲ್ಕು, ಮೂರು ಜನ ಗೇಟಾಗಿದೆ. ಮೂರು ಜನ ನಾಲ್ಕು ಜನ.
ಎಲ್ಲ ಮನೆಯಲ್ಲೇ ಇದ್ರೆ ಏನು ಅಡುಗೆ ಅಡುಗೆ ಮಾಡ್ತಿದ್ರೆ ಏನು ಗೊತ್ತಿಲ್ಲ.
ಏನು ಮಾಡ್ತಿದ್ರು ಅಂತ ಗೊತ್ತಿಲ್ಲ.
ಎಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾ?
ಹ್ಞೂ, ಹಾಸ್ಪಿಟಲ್ ತಗೊಂಡೋಗಿ ಇಲ್ಲ ಆಗಲ್ಲ, ಅಲ್ಲೇನಾಗಿಲ್ಲ.
ಅಲ್ಲೇನಾಗಿಲ್ಲಲ್ಲ? ಏನು ಕಾರಣ ಇರ್ಬೋದು ಸರ್? ಅದು ಲೀಕ್ ಆಗಿದೆ ಏನೋ ಗೊತ್ತಿಲ್ಲ.
ಅದು ಲೀಕ್ ಆಗಿ ಇದಾಗಿರೋದು.
ಇವ್ರ ಮೇಲೆ ಯಾರು ಇಲ್ಲಲ್ಲ?
ಮನೇಲಿ ಎಲ್ಲ ಹಾಸ್ಪಿಟಲ್. ನಾವು ಶಿವಕುಮಾರ್ ಅಂತ. ಈಗ ಒಂದು ಅರ್ಧ ಗಂಟೆಯಿಂದ ನನ್ನ ಅಂಗಡಿ ತಾವ ಕೆಲಸ ಮಾಡ್ತೀನಿ. ನಮ್ಮ ಮನೆಯವರು ಹಿಂಗೆ ಆಗೈತೆ ಅಂತ ಅಂದ್ಬಿಟ್ಟು ಫೋನ್ ಮಾಡ್ರು. ಆಯ್ತು, ಓಡ್ ಬಂದೆ. ಓಡ್ ಬಂದು ನೋಡಿದಾಗ ಇಲ್ಲೆಲ್ಲ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು ಗೊತ್ತಾಯ್ತು. ಒಂದು ಇಬ್ಬರು ಮಕ್ಕಳಿಗೆ, ಒಬ್ರು ದೊಡ್ಡವ್ರಿಗೆ ಒಂದು ಸ್ವಲ್ಪ ಏಟಾಗಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರಂತೆ. ಈ ಥರ ಆಗಿ ಒಂದು ಸ್ವಲ್ಪ ಸಿಲಿಂಡ್ರ್, ಸಣ್ಣ ಸಿಲಿಂಡರ್, ಎರಡು ಕೆ ಜಿದು ಸಿಲಿಂಡ್ರ್ ಇದು. ಈ ಥರ ತುಂಬ ಹಾನಿ ಆಗೈತೆ ಮನೆಗೆ ಫುಲ್ ಸರ್.
ಮನೆಯೆಲ್ಲ ಹಾನಿ, ಬಾಗ್ಲೆಲ್ಲ ಹೊಡೆದೋಗಿದಾವ.
ಬಾಗಿಲೆಲ್ಲ ಒಡೆದೋಗಿದೆ ನೋಡಿ. ಈ ಥರ ಎಲ್ಲ ಬಾಗಿಲೆಲ್ಲ ಒಡೆದೋಗಿ ಈ ಥರ ಇದಾಗಿದೆ ನೋಡಿ. ಎಲ್ಲ ಇದು ಇ ಪಿ ಎಸ್ ಎಲ್ಲ ಇದಾಗ್ಬಿಟ್ಟಿದೆ. ಎಲ್ಲ ಬ್ಲಾಸ್ಟ್ ಆಗಿ ಫುಲ್ಲು ಎಲ್ಲ ಇದೆ.
ಏನು ಜಾಸ್ತಿ ಏಟಾಗಿದೆ ಸರ್ ಅದು?
ಹಾಂ, ಜಾಸ್ತಿ ಒಬ್ಬ ಅವ್ರ ಮಗನಿಗೆ, ರವಿ ಅನ್ನೋರ್ ಮಗನಿಗೆ ತುಂಬ ಏಟಾಗಿದೆ.
ಕರ್ಕೊಂಡೋಗ್ಯಾರ ಹಾಸ್ಪಿಟ್ಲಿಗೆ?
ಹಾಂ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ.
ಬಾಗ್ಲೆಲ್ಲ ಕಿತ್ತೋಗಿದಾವಲ್ಲ.
ಹ್ಞೂ ಹ್ಞೂ ನೋಡಿ,
ಒಟ್ಟು ಎಷ್ಟು ಸಿಲಿಂಡ್ರ್ ಆಗಿರೋದು? ಒಂದೇನಾ?
ಒಂದೇ ಒಂದೇ
ಬರೀ ಎರಡು ಕೆ ಜಿ ಎರಡು ಕೆ ಜಿ ಸಿಲಿಂಡ್ರ.
ಎಲ್ಲಿ ಎಲ್ಲಿ ಕೆ ಜಿ?
ಹಾಂ, ಇವರು ಮೇಡಮ್ ಅವರು.
ಇವರು ರವಿಯವ್ರ ತಮ್ಮನ ಹೆಂಡತಿ.
ಕೆಳಗಡೆ ಹಾಕಿ ನಡಿ, ಹಾಕಿ. ಸ್ಪಾಟಲ್ಲಿ ಇದ್ದೀರಲ್ವಾ? ಬಿಡಿ ಸರ್, ಹಾಕಿ.
ಇಲ್ಲ ರೂಪ, ಪ್ರೆಸ್ಸರ್ ಅವ್ರೆ, ಫೈರ್ ಇಂಜಿನ್ ಅವ್ರೆ.
ಈ ಸ್ಮೆಲ್ ಐತೆ ಅದಕ್ಕೆ.
ಸರ್, ಏನ ಏನಾಗಿರೋ ಒಂದೇ ಸಿಲಿಂಡರ್ ಸರ್ ಆಗಿರೋದು? ಒಂದೇ ಸಿಲಿಂಡ್ರ್?
ಚಿಕ್ಕ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು.
ಚಿಕ್ಕ ಸಿಲಿಂಡ್ರು, ಹಾಂ.
ಏಳು ಸಿಲಿಂಡರ್ ಇದ್ದು ಒಳಗಡೆ ಒಂದ್ ಬ್ಲಾಸ್ಟ್ ಆಗಿದೆ, ಆರು ಕೆ- ಕೆಳಗಡೆ ಇಟ್ಟಿದೆ.
ಒಳಗಡೆ ಏಳು ಸ ಕೆಳಗಡೆ ಇಟ್ಟಿದ್ದಾರಾ?
ಸರ್, ನಮ್ಮ ಮನೇಲಿ
ಅಂದರೆ ಒಂದು ಎರಡು ಎರಡು ಕೆ ಜಿ ಸಿಲಿಂಡ್ರ್ ಅದು.
ಕರೆಂಟ್ ಎಲ್ಲ ತೆಗೆದ್ಬಿಟ್ಟವ್ರೆ.
ಹಾಂ ಹಾಂ
ಕರೆ ಬಂದ್ರೆ ಯಾರು ಗೊತ್ತಿಲ್ಲ ಅವರು.
ಯಾರು
ಫೋನ್ ಮಾಡಿದ್ರು ಯಾರು?
ಇದೆಲ್ಲ ಫೈರ್ ಇಂಜಿನ್ ಆಫೀಸಿಂದಲ್ಲ ಸರ್.
ಇಲ್ಲ, ಯಾರೋ ಫೋನ್ ಮಾಡಿರ್ತಾರೆ.
ನಿಮಗೆ ಸರ್ ನಿಮ್ಗೆ ಯಾವಾಗ ಮಾಹಿತಿ ಸಿಕ್ತು ಸರ್?
ಮೇಡಮ್, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹ್ಞೂ
Double nine
ಐದುವರೆ ಐದುವರೆ
ಹಾಂ, ನಿಮ್ಮ ಹೆಸರು?
ಐದೂವರೆಗಾ?
Pratibha.
ತೀರಾ ಎಂತ ಜಾ ಜಾಸ್ತಿ ಏಟಾಗಿದೆ?
ಸರ್, ಇಲ್ಲ, ಅವ್ರ ಹಸ್ಬೆಂಡ್ ತಗೊಂಡು ಏನಿಲ್ಲ, ಫೋನ್ ಮಾಡಿದಾರೆ, ನೀವು ಮಾಡಿದ್ದೀರಾ, ನಾವು
ಹಾಂ
ಬಂದಿದ್ರೆ ಮಾಹಿತಿ ಕೊಡ್ತಾರೆ, ನಂಬರ್ ತಗೊಂತಾರೆ.
ಬಂದಿದ್ದೀವಿ. ಡಬಲ್ ನೈನ್ ಹಾಂ
Eight zero nine five two seven
ಹಾಂ Bengaluru ಕರ್ಕೊಂಡು ಹೋಗಿದ್ದಾರಾ?
ಸೆವೆನ್ ಟು.
seven two five zero.
ಹಾಂ ಹಾಂ
ಅದು ರಸ್ತೆ ಬ್ಲಾಸ್ಟ್ ಆಗಿತ್ತಲ್ಲ, ಅವ್ರು ಕರ್ಕೊಂಡು ಹೋದ್ರಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋದ್ರ ಅವ್ರನ್ನ.
ಹಾಂ ಹಾಂ ಓಕೆ.
ಅದೇ ಚಿಂಚಿಗೆ ಹಾಸ್ಪಿಟಲ್ ಹೋಗಿದಾರೆ.
ಒಟ್ಟಲ್ಲಿ ಏಳು ಕೆ ಜಿ ಸಿಲಿ ಏಳು ಅಂದರೆ ಏಳು ಸಿಲಿಂಡ್ರ್ ಇದ್ವಿ.
ಏಳು ಸಿಲಿಂಡರ್ ಇದ್ದು, ಅದರಲ್ಲಿ ಚಿಕ್ಕ ಸಿಲಿಂಡರ್ ಇತ್ತು ಒಂದು ಐದು ಕೆ ಜಿದು ಮೂರು ಕೆ ಜಿ ಸಿಲಿಂಡರ್ ಇದೆ ಅದು.
ಹಾಂ ಓಕೆ ಓಕೆ.
ಆ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು.
ಇವ್ರು ಏನು ವ್ಯವಹಾರ ಮಾಡ್ತಾರೆ ಗೊತ್ತಿಲ್ಲ ಹಂಗಾರೆ.
ಕುರಿ ವ್ಯಾಪಾರ ಮಾಡ್ತಾರೆ ಮೇಡಮ್.
ಕುರಿ ವ್ಯಾಪಾರ.
ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತ
ಹಾಂ,
ಸರ್, ಏಳು ಇರ್ಲಿಲ್ಲ.
ದೇವಿ ಅಲೆ ದೇ ಆ
ನಮ್ಮನೆ ಮೂರಲ್ವಾ ಸರ್ ಇದು? ನಮ್ದು ಮೂರಲ್ವಾ? ನಮ್ದು ಮೂರ್ ಎತ್ಕೊಂಡ್ ಬಂದಿರೋದು.
ನಿಮ್ಮ ಪಕ್ಕದ ಮನೆ ಮೂರು, ಇವ್ರದ್ದು ನಾಲ್ಕು.
ಅಂದರೆ ನಿಮ್ಮದು ಒಟ್ಟು ಈ ಕಡೆ ಮನೆ ನಿಮ್ಮದು?
ನಮ್ಮವ್ರು ಅವ್ರ ಅಣ್ಣರ ಮನೆಯವ್ರು ಮೂರು.
ನಮ್ದು ಸಪ್ರೇಟ್ ಇದೆ.
ಇಲ್ಲ, ಒಂದು ಗ್ಯಾಸ್ ಆಯ್ತು, ಒಂದು ಖಾಲಿ ಸಿಲಿಂಡರ್, ಒಂದು ಸಿಲಿಂಡರ್.
ನನ್ನ ಹೆಸರು ಪ್ರತಿಭಾ ಅಂತ. ನಮ್ಮ ಮನೆ ಪಕ್ಕದ ಮನೆ ಸಿಲ್ ಸಿಲಿಂಡರ್ ಬ್ಲಾಸ್ಟ್ ಆಗೈತೆ. ನಾನು ಇರ್ಲಿಲ್ಲ. ಹತ್ತು ನಿಮಿಷದ ಹಿಂದೆ ಡೆಂಟಲ್ ಕ್ಲಿನಿಕ್ ಹೋಗಿದ್ದೆ, ಆವಾಗ ಆಗಿದೆ.
ನಿಮ್ಮದು ಪಕ್ಕದ ಮನೆ?
ಹಾ, ಪಕ್ಕದ ಮನೆ.
ನಿಮ್ಮ ಮನೆಗೆ ಏನು ಡ್ಯಾಮೇಜ್ ಆಗಿಲ್ಲ?
ನಮ್ಮ ಮನೆಗೆ ಏನಾಗಿಲ್ಲ, ಬಾಗ್ಲು ಒಂದು ಹೊಡೆದಾಕಿದ್ದಾರೆ ಅಷ್ಟೇ.
ಬಾಗ್ಲೊಂದು ನಿಮ್ಮನೆ ಬಾಗ್ಲು ಇದಾಗಿದೆ,
ಅವ್ರು ಹೊಡೆದಾಕಿದ್ದಾರೆ, ಏನೋ ಒಳಗಡೆ ಆಗಿದೆ ಅಂತ ಅಷ್ಟೇ.
ಒಳಗಡೆ ಆಗಿದೆ. ಡೋರ್ ಲಾಕ್ ಆಗಿತ್ತಲ್ಲ ಅದಕ್ಕೆ ನಿಮ್ಮ ಮನೆ ಬಾಗ್ಲು ಹೊಡೆದಿದ್ದಾರೆ.
ಡೋರ್ ಲಾಕ್ ಆಗಿದೆಯಲ್ಲ, ಅದಕ್ಕೆ ಹೊಡೆದಾಕಿ. ಹಾ,
ಓಕೆ, ಯಾರಿಗೆ ಏಟ್ ಆಗಿದೆ? ಜಾಸ್ತಿ ಏಟ್ ಆಗಿದೆ ಅಂತ?
ಜಾಸ್ತಿ ಏಟ್ ಆಗಿದೆಯಂತೆ. ನಾನು ಬರೋ ಅಷ್ಟೊತ್ತಿಗೆ ಎಲ್ಲರನ್ನೂ ಕರ್ಕೊಂಡು ಹೊರ್ಟೋಗ್ಬಿಟ್ಟಿದ್ರು.
ಮಗನಿಗೆ ಮಗನಿಗೆ ಜಾಸ್ತಿ ಏಟಾಗಿದೆ.
ಎಷ್ಟು ಜನ ಅವ್ರ ಮಕ್ಕಳಿದ್ರು?
ಮಕ್ಳು ಇಬ್ರಿದ್ರು, ದೊಡ್ಡವ್ರು ಒಬ್ರಿದ್ರು, ಮೂರ್ ಜನ ಇದ್ರು.
ಹಾಂ ಹಾಂ
ನಟರಾಜು ಅಂತ ನಟರಾಜು ಅಂತ ಫಸ್ಟ್ ಒಂದು ಸ್ವಲ್ಪ ಡಮ್ ಅಂತು. ಒಂದೇ ಒಂದು ಶೆ ಒಂದು ನಿಮಿಷದಲ್ಲಿ ಫೋನ್ ಮಾಡಿದ್ರು, ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ರು ಫೋನಲ್ಲಿ ಗಂಡನಿಗೆ.
ಹಾಂ
ಆಮೇಲೆ ಡಮ್ ಅಂತು.
ಇನ್ನೊಂದ್ಸಲಿ ಮತ್ತೆ ಎರಡನೇ ಸಲ ಏನು?
ಎರಡನೇ ಸರಿ ಡಮ್ ಅಂದಾಗ ಸುಟ್ಟೋದ್ರು.
ಹಾಂ, ಏನು ಏನು ಸುಟ್ಟೋಯ್ತಂತೆ?
ಒಟ್ಟಿನಲ್ಲಿ ಊದ್ರ ಬಂತು, ಬೆಂಕಿ ಬಂತು ಅಷ್ಟೇ.
ಹಾಂ, ಬೆಂಕಿ ಬಂತು.
ಹಾಂ, ಕೆಳಗಡೆ ಮನೆಯವರು ಮೇಲಕ್ಕೆ ಹೋದ್ರು, ಆ ಹುಡುಗಿನೂ ಸುಟ್ಕೊಂಡು ಕೆಳಗೆ ಬಂತು.
ಮತ್ತೆ ಅವೆಲ್ಲ ಹಾಂ, ಎಷ್ಟು ಜನ ಮಕ್ಳಿದ್ರಲ್ಲಿ?
ಮಕ್ಕಳು ಮೂರು ಜನ, ಇನ್ನೊಂದು ದೊಡ್ಡ ಹುಡುಗಿ, ತಿರ್ಗಾ ಮೇಲ್ಗಡೆ ತರಕಾರಿ ಮಾರೋರು ಇಬ್ಬರು ಎಲ್ಲ ನೋಡಕ್ ಹೋಗಿದ್ರು.
ಹಾಂ ಹಾಂ, ಯಾರಿಗೆ ಏಟ್ ಆಗಿದೆ?
ಒಟ್ಟಿನಲ್ಲಿ ತರಕಾರಿ ಮಾರೋನು ಒಬ್ಬ ಅಯ್ಯ ಪೂರ್ತಿ ಸುಟ್ಟೋಗಿದೆ.
ಸುಟ್ಟೋಗಿದಾರಾ?
ಹಾಂ, ಇಲ್ಲೇ ಬಿದ್ದಿದ್ದ ಅವನು.
ಹಾಂ
ಅಲ್ಲಿ ಒಂದೇ ದಮ್ಮಂಡ ನೆಗೆದ್ಬಿಟ್ಟು.
ಹಾಂ
ಆಮೇಲೆ ಹೆಂಡತಿಗೆ ಒಂದು ಸ್ವಲ್ಪ ಸುಟ್ಟೋಗಿದೆ ಕಾಲು.
ಹಾಂ, ಎಲ್ಲಿ ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು?
ಎಲ್ಲಿಗೋ ಕರ್ಕೊಂಡು ಹೋದ್ರು, ಒಟ್ಟು ನೋಡಲಿಲ್ಲ.
ಇಲ್ಲ, ಹಾಂ, ಗೌರ್ಮೆಂಟ್.
ಹೌದು,
ಇವಾಗೇನೋ ಬೆಂಗಳೂರು ಕರ್ಕೊಂಡು ಹೋಗಿದ್ದಾರೆ ಅಂತಿದ್ರು.
ಬೆಂಗಳೂರು ಕರ್ಕೊಂಡು ಹೋಗ್ಬೇಕು.
ಹಾಂ, ಅಲ್ಲಿ ಒಂದೇ ಸಿಲಿಂಡರ್ ಬಟ್ ಬಾಕಿಲ್ಲ ಮುರಿದೋಗ್ಬಿಟ್ಟಿದಾವೆ ಅಲ್ಲಿ.
ಏನು ಹೋಗಿಲ್ಲ ನಾನು ನೋಡಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಇಲ್ಲಿ ನಿಂತಿದ್ವಾಗ ಆ ಥರ ಆಯ್ತು. ನಾನು ಹೋಗೋಣ ಅಂತಿದ್ದೆ, ಅಷ್ಟರಲ್ಲಿ ತಿರ್ಗಾ ಸೆಕೆಂಡ್ ಡಮ್ ಅಂತ, ಎರಡನೇ ಸರಿ ಡಮ್ ಅಂತ, ಹೋಗೆಲ್ಲ ಬಂತು.
ಹಾಂ, ಎರಡನೇ ಸೈಡ್ ಹೊಗೆ ಎಲ್ಲ ಬಂತು. ಹಾಂ ಹಾಂ,
ನಾವಿನ್ನು ಹೆಂಗೆ ಹೋಗೋದು?
ಒಬ್ರಿಗೇನೋ ಜಾಸ್ತಿ ಏಟಾಗಿದೆ ಅಂತ.
ಒಬ್ಬರಿಗೆ ಇಬ್ಬರಿಗೆ, ಚಿಕ್ಕ ಮಗನಿಗೂ ಒಂದು ಸ್ವಲ್ಪ ಜಾಸ್ತಿ ಆಗಿದೆ.
ಎಷ್ಟು ಜನ ಇದ್ರು ಅವ್ರ ಒಟ್ಟು? ಮೂರು ಜನ.
ಒಬ್ಬ ಮೂರು ಜನ, ಒಂದು ಹುಡುಗಿ, ಒಂದು ಹುಡುಗ, ಅವರು ಹೆಂಗಸರು, ಮೂರು ಜನ ಇದ್ರು. ಇನ್ನು ಮೂರು ಜನ ನೋಡಕ್ ಹೋದ್ರು, ಆ ಥರ.
ಹುಡುಗಿ ಬಟ್ಟೆ ಸುಟ್ಟೋಗಿರೋದು. ಸಾಧ್ಯತೆ ಇದೆ.
ಈಗ ಅದು ನಮ್ಗೆ ಎಚ್ ಪಿ ಸಿಲಿಂಡರ್ ಆಗಿದೆ ಅಥವಾ ಬೇರೆ ಯಾವುದೇ ಎಚ್ ಪಿ ಗೌರ್ಮೆಂಟ್ ಕಂಪ್ನಿದಾಗಿದೆ ಹೇಳ್ಬೋದಾಗಿತ್ತು. ಬಟ್ ಇದು ಎರಡು ಕೆ ಜಿ ಸಿಲಿಂಡ್ರು ಆಗಿರೋದ್ರಿಂದ ಅದು ಯಾವ ರೀತಿ ಆಗದೆ ಅಂತ ನಮ್ಗೆ ಅದು ಊಹಿಸೋಕೆ ಆಗ್ತಾ ಇಲ್ಲ. ಈಗ ಈಗ ಉದಾಹರಣೆಗೆ ಏನಾಗಿದೆ ಅಂತಂದ್ರೆ, ಅದ್ರ ಮೇಲಿರ್ತಕ್ಕಂಥ ಟಾಪ್ ಬೇರೆ ಕಡೆ ಇದೆ, ಸಿಲಿಂಡರ್ ಮಧ್ಯ ಭಾಗಕ್ಕೆ ಸೀಳಾಗಿ ಎರಡು ಭಾಗ ಆಗಿದೆ ಅದು. ಹಂಗಾಗಿರೋದ್ರಿಂದ ಯಾವ ರೀತಿ ಮಾಡಿದ್ರೆ ಅಥವಾ ಇವ್ರು ಏನಾರ ಏನಾರ ಕಾಫಿ ಟೀ ಮಾಡಕ್ ಹೋಗಿ ಏನಾರ ಶಾರ್ಟ್ ಸರ್ಕ್ಯೂಟ್ ಆ ಸ್ವೀಟ್ ಅದ್ರಲ್ಲಿ ಸ್ವೀಟ್ ಸ್ವೀಟ್ ಮಾಡಕ್ ಹೋಗೋ ಅಥವಾ ಇನ್ನೊಂದು ಮತ್ತೊಂದಾಗೋ ಏನಾಗಿದೆ ಅಂತ ಅದ್ರ ಬಗ್ಗೆ ನಮ್ಗೆ
ತಿಂಡಿ ಮಾಡ್ತಾ ಇರೋದು ಸ್ವೀಟ್ ಸ್ವೀಟು.
ಇದು ಎಚ್ ಪಿ ಸಿಲಿಂಡರ್ ಬೇರೆ ಬೇರೆ.
ಹೇಳಿಲ್ಲ. ಎಚ್ ಪಿ ಅಲ್ಲ ಸರ್, ಅದು ಎಚ್ ಪಿ ಅಲ್ಲ, ಪ್ರೈವೇಟ್ ಸಿಲಿಂಡ್ರು. ಅದರಲ್ಲೂ ಎರಡು ಕೆ ಜಿ ಸಿಲಿಂಡರ್, ಅದು ಎರಡು ಕೆ ಜಿ ಸಿಲಿಂಡ್ರು.
ಹಾಂ, ಎರಡು ಕೆ ಜಿ.
ಅದು ನಮ್ಗೆ ಎಚ್ ಪಿದಾಗಲಿ ಭಾರತ ಆಗಲಿ ಇಂಡಿಯನ್ ಆಗಲಿ ಯಾವುದೇ ಕಂಪ್ನಿ ಸಿಲಿಂಡರ್ ಸರ್ಕಾರದ ಸ್ವಾಮಿ ಸಿಲಿಂಡರ್ ಅಲ್ಲ ಅದು. ಅದು ಎರಡು ಕೆ ಜಿ ಸಿಲಿಂಡರ್ ಲೋಕಲ್ ಲೋಕಲ್ ಅದು ಲೋಕಲ್.
ಯಾವುದೋ ಒಂದು ಲೋಕಲ್ ಇರುತ್ತೆ ಸಿಲಿಂಡರ್.
ಅದೇನಾಗಿದೆ ಅಂದ್ರೆ ಸೆಂಟ್ರ್ ಕರೆಕ್ಟಾಗಿ ಬಾಡಿ ಓಪನ್ ಆಗಿದೆ, ಎರಡು ಭಾಗ ಆಗಿದೆ. ಮೇಲ್ಗಡೆ ಟಾಪ್ ಒಂದು ಭಾಗ, ಕೆಳಗಡೆ ಒಂದು ಭಾಗ, ಎರಡು ಭಾಗ ಆಗಿದೆ. ಹಂಗಾಗಿ ಅದು ಯಾವುದೇ ಸರ್ಕಾರ ಸಂಬಂಧಪಟ್ಟಂಗೆ ಆಗಿರೋಂಥದ್ದು
ಏನ್ ಹೇಳಕ್ ಇಷ್ಟಪಡ್ತೀರಾ? ಇದ್ರ ಸಣ್ಣ ಸಿಲಿಂಡರ್ ಒಳ್ಳೆ ಗುಣಮಟ್ಟದ ಸಿಲಿಂಡರ್ ಯೂಸ್ ಮಾಡ್ಬೇಕು ಅಂತ ಹೇಳ್ತೀರಾ ಅಥವಾ
ಸರ್. ಈ ವಿಚಾರವಾಗಿ ನಮ್ಮ ಗ್ರಾಹಕರಲ್ಲಿ ಇನ್ನೂ ಇಷ್ಟೆಲ್ಲ ಅರಿವಿದ್ದು, ಇಷ್ಟೆಲ್ಲ ಟಿ ವಿ ಮಾಧ್ಯಮಗಳು, ಪತ್ರಿಕೆಗಳು ದಿನನಿತ್ಯ ನಡೀತಕ್ಕಂಥ ಕಂಪ್ಲೇಂಟ್ಸ್ಗಳೆಲ್ಲ ನೋಡಿದ್ರು ಸಹ ಗೊತ್ತಿ ಗೊತ್ತಿದ್ರು ಇವರು ತಿರ್ಗಾ ಈ ಅನ್ಯ ಮಾರ್ಗ ಹಿಡಿದಿರೋಂಥದ್ದು ಭಾರಿ ತಪ್ಪು.
ಲೋಕಲ್
ಯಾಕೆಂದ್ರೆ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಕಂಪ್ನಿಗಳಲ್ಲಿ ಕಮರ್ಷಿಯಲ್ ಸಿಲಿಂಡರ್ ಸಿಗುತ್ತೆ, ಡೊಮೆಸ್ಟಿಕ್ ಸಿಲಿಂಡರ್ ಸಿಗುತ್ತೆ, ಮತ್ತು ಇದೇ ಐದು ಕೆ ಜಿದು ನಮ್ಮ ಕಂಪ್ನಿಗಳು ಎಲ್ಲ ಕಂಪ್ನಿಗಳು ಸಿಗುತ್ತೆ, ಆಯ್ತಾ? ಅಷ್ಟೆಲ್ಲ ಇದ್ರೂ ಸಹ ಇವರು ಇದನ್ನು ಉಪಯೋಗಿಸ್ತಾ ಇರತಕ್ಕಂಥದ್ದು ತಪ್ಪು ಇದು ವಿಚಾರ. ನೋಡಿ, ಈಗ ಅವ್ರು ಮಾಡಿದ ಒಂದು ಸಣ್ಣ ತಪ್ಪು ಇವತ್ತು ಎಷ್ಟು ಡ್ಯಾಮೇಜ್ ಆಯ್ತು, ಎಷ್ಟು ಪ್ರಾಬ್ಲಮ್ ಆಯ್ತು, ಎಷ್ಟು ಸಮಸ್ಯೆ ಆಯ್ತು.
ಅಂದ್ರೆ ಯಾವ್ದೋ ಒಂದು ಲೋಕಲ್ ಸಿಲಿಂಡರ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
Hundred percent sir local cylinder ಇದೆ ಇದೆ ನೋಡಿ, ನೀವು ಫೋಟೋ ತೆಗೆದಿರ್ಬೇಕು, ನಿಮಗೂ ಎಲ್ಲ ಗೊತ್ತಿರಬೇಕು. ಅದು ಎರಡು ಕೆ ಜಿ ಸಿಲಿಂಡರ್ ಎರಡು ಭಾಗ ಆಗಿದೆ, ಮೇಲೊಂದು ಭಾಗ ಮತ್ತು ಕೆಳಗೊಂದು ಭಾಗ, ಎರಡು ಭಾಗ ಆಗಿ ಓಪನ್ ಆಗಿದೆ. ಮತ್ತು ಅದ್ರ ಮೇಲಿರ್ತಕ್ಕಂಥ ಟಾಪು ಸಪ್ರೇಟ್ ಬಿದ್ದಿದೆ. ಅದು ಟೋಟಲಿ ಅದು ಎರಡು ಕೆ ಜಿ ಹಾಕಿರೋಂಥದ್ದು ಮೂರು ಭಾಗ ಆಗೈತೆ. ಮೇಲ್ಗಡೆ ಟಾಪ್ ಒಂದು ಭಾಗ, ಸಿಲಿಂಡ್ರು ಮಧ್ಯಕ್ಕೆ ಓಪನ್ ಮಾಡಿ ಓಪನ್ ಆಗಿ ಅದೆರಡು ಭಾಗ ಆಗಿದೆ
ಹಾಗಾಗಿ ಒಳ್ಳೆ ಗುಣಮಟ್ಟದ ಸಿಲಿಂಡರ್ ಯೂಸ್ ಮಾಡ್ಬೇಕು ಅಂತ ಹೇಳ್ತಾರೆ.
ಸರ್. ಗುಣಮಟ್ಟ ಸಿಲಿಂಡ್ರು ಉಪಯೋಗಿಸ್ಬೇಕು ಅಂತಲ್ಲ, ಅದನ್ನ ಉಪಯೋಗಿಸ್ಲೇಬೇಕು. ಯಾಕೆಂದ್ರೆ ಇವತ್ತಿನ ಸೇಫ್ಟಿ ನಾವು ತಗೊಂಡಾಗ ಅದನ್ನ ಉಪಯೋಗಿಸ್ಲೇಬೇಕು. ನೋಡಿ, ಇದೇ ಅದೇ ಒಂದ್ ವೇಳೆ ಹೆಚ್ಚು ಕಮ್ಮಿ ಸರ್ಕಾರ ಸಿಲಿಂಡರ್ ಆಗಿ ಯಾವ್ದಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಸರ್ಕಾರದಿಂದ ಬರೋಂಥ ಸವಲತ್ತುಗಳನ್ನ ಮತ್ತೊಂದು ಮಾಡ್ಬೋದಾಗಿತ್ತು.
ಸವಲತ್ತೆಲ್ಲ ಸಿಗೋದು.
ಬಟ್ ಇಲ್ಲಿ ಯಾವುದೇ ಸರ್ಕಾರ ಸಂಬಂಧಪಟ್ಟಂಗೆ ಸಿಲಿಂಡ್ರು ಸ್ಫೋಟನೆ ಆಗಿಲ್ಲ, ಅದರಿಂದ ಯಾವುದೇ ಅನಾಹುತ ಆಗಿಲ್ಲ, ಆಯ್ತಾ? ಹಂಗಾಗಿ ಇವರು ಆದಷ್ಟು ನಮ್ಮಲ್ಲಿ ಎಲ್ಲ ಗ್ರಾಹಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಅವ್ರ ಹತ್ರ ಬೇಡ್ಕೊಳ್ಳೋದಿಷ್ಟೇ, ಹತ್ತು ರೂಪಾಯಿ ಐವತ್ತು ರೂಪಾಯಿ ಅಥವಾ ರೇಟ್ ವೇರಿಯೇಷನ್ ಆಗ್ಬೋದು, ರೇಟಿನ ವಿಚಾರವಾಗಿ ಅವ್ರು ಇದು ಮಾಡೋದು ಬೇಡ, ಆಯ್ತಾ? ಇವತ್ತಿನ ವಾತಾವರಣದ ಪ್ರಕಾರ ಸರ್ಕಾರಿ ಸ್ವಾಮ್ಯದ ಸಿಲಿಂಡರ್ಗಳನ್ನೇ ಅವ್ರು ಬಳಸಬೇಕು ಅಂತಕ್ಕಂಥ ಮನವಿನ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಮಾಡಕ್ಕೆ ಇಚ್ಛೆಪಡ್ತೀನಿ ಸರ್.
ಒಂದ್ ವೇಳೆ ಅದೇ ಸರ್ಕಾರದ ಆದ್ರೆ ಇಷ್ಟು ಅಕಸ್ಮಾತ್ ಆಗಲ್ಲ, ಆದ್ರೂ ಪರಿಹಾರ ಅನ್ನೋದು ಸಿಗುತ್ತೆ.
ಸರ್, ಈಗ ಸರ್ಕಾರ ಸರ್ಕಾರದ ಸಿಲಿಂಡರ್ ಯಾವುದೇ ಕಂಪ್ನಿ ಸರ್ಕಾರ ಸಿಲಿಂಡರ್ ಈ ಥರ ಡ್ಯಾಮೇಜ್ ಅಥವಾ ಈ ಥರ ಆಕ್ಸಿಡೆಂಟ್ಸ್ ಆದರೆ ಸರ್ಕಾರದಿಂದ ಸುಮಾರು ಸವಲತ್ತು ಇನ್ಸೂರೆನ್ಸ್ ಎಲ್ಲ ಬರುತ್ತೆ ಸರ್, ಬರುತ್ತೆ ಬರುತ್ತೆ ಅದರಲ್ಲಿ ಎರಡು ಮಾತಿಲ್ಲ, ಬರುತ್ತೆ ಸರ್. ಅದಕ್ಕೆ ಸಂಬಂಧಪಟ್ಟಂಗೆ ಕಂಪ್ನಿ ಇರುತ್ತೆ, ಅದರಿಂದ ಸರ್ಕಾರದಿಂದ ಸಿಲಿಂಡರ್ ಆ ಥರ ಆದಾಗ ಕಂಪ್ನಿ ಇರುತ್ತೆ, ಸರ್ಕಾರ ಇರುತ್ತೆ.
ಲೋಕಲ್ ಆದ್ರಿಂದ ಅವೇನು ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಅದೇನು ಡ್ಯಾಮೇಜ್ ಆಗಿದೆ ಮತ್ತೆ ಅದ್ರ ಇದ್ರ ಮೇಲೆ ಅವ್ರು ಕ್ಲೈಮ್ಸನ್ನು ಅವ್ರು ಕೊಡ್ತಾರೆ ಸರ್, ಅದರಲ್ಲಿ ಎರಡು ಮಾತಿಲ್ಲ.
ಅದೇ ಈಗ ಪ್ರೈವೇಟ್ ಆದ್ರಿಂದ ಅದು ಏನು ಸಿಗಲ್ಲ ಸಿಗಲ್ಲ.
ಇಲ್ಲ ಸರ್, ಇದು ಯಾವುದಕ್ಕೂ ಏನು ಬರೋದಿಲ್ಲ ಸರ್, ಏನು ಮಾಡಲಿಕ್ಕೆ ಬರೋದಿಲ್ಲ ಸರ್. ನನ್ನ ಅನುಭವದ ಪ್ರಕಾರ ಏನು ಬರೋದಿಲ್ಲ ಸರ್. ಭಾರತ್ ಯಾವುದು ಕಂಪ್ನಿ ಸಿಲಿಂಡರ್ ಏನಾಗಿಲ್ಲ ಇಲ್ಲಿ. ಜಸ್ಟ್ ಎರಡು ಕೆ ಜಿ ಇರ್ತಕ್ಕಂಥ ಪ್ರೈವೇಟ್ ಸಿಲಿಂಡರ್ ಡ್ಯಾಮೇಜ್ ಆಗಿರೋದು. ಅದು ಸಿಲಿಂಡರ್ ಎರಡು ಭಾಗ ಆಗೈತೆ, ಮೇಲ್ಗಡೆ ಟಾಪ್ ಒಂದು ಭಾಗ ಆಗೈತೆ, ಮೂರು ಭಾಗ ಆಗೈತೆ, ಅದರಿಂದ ಅದಾಗಿರೋದು. ಮತ್ತು ಯು ಪಿ ಎಸ್ ಏನೋ ಪ್ರಾಬ್ಲಮ್ ಆಗಿದೆ, ಅದು ಯು ಪಿ ಎಸ್ ಎಲ್ಲ ಬ್ಲಾಸ್ಟ್ ಆಗಿದೆ.
U P S battery
ನಾನು ಬನ್ನಿ ಲೋಕಣ.
ಇಲ್ಲ, ಅವ್ರು ಕಂಟ್ರೋಲ್ ಮಾಡಿ.
ಸರ್, ಇದು ಒಳಗಡೆ ಇದು ಕರ್ಟನ್ ಐತಲ್ಲ,
ಇದೆ ಇಷ್ಟೇಯಾ?
ಕರ್ಟನ್ ಹೊತ್ಕೊಂಡು ಎಲ್ಲ ಕಚ್ಕೊಂಡ್ ಬೈಕೆ.
ಅದೇ ಎಷ್ಟು ಕೆ ಜಿ ಇದು? ಎರಡು ಕೆ ಜಿನೂ ಇಲ್ಲವಲ್ರಿ ಇದು.
ಎರಡು ಕೆ ಎರಡು ಕೆ ಜಿ ಅಂತ.
ಈ ಸಿಲಿಂಡ್ರು ಹೊಡೆದು ಅಲ್ಲಿಂದ ಅಲ್ಲೋಗಿ ಅಲ್ಲಿ ಪೀಸ್ ಆಗಿ ಡೋರ್ ಹೊಡ್ಕೊಂಡು ಆಚೆ ನೋಡಿ ಸ್ಕ್ರೀನ್ ಗೀನ್ ಎಲ್ಲ ಹೆಂಗ್ ಮೆಲ್ಟ್ ಆಗ್ಬಿಡುತ್ತೆ,
ಎಲ್ಲ ಕಚ್ಕೊಂಡ್ಬಿಡೈತಂತೆ ಕಣ, ಹಂಗೇನೆ ಮೆಲ್ಟ್ ಆಗಿ ಕಚ್ಕೊಂಡ್ಬಿಡೈತಂತೆ ಬಾಡಿಗೆ.
ಎಲ್ಲ ಕಚ್ಕೊಂಡ್ಬಿಡುತ್ತೆ, ಇಲ್ಲಿ ನೋಡಿ, ಇಲ್ಲಿ ಚಿತ್ ಚಿತ್ರ ಹೋಗುತ್ತೆ.
ಎಲ್ಲಿರ್ತಾರೆ ಕರೆಕ್ಟಾಗಿ ಗೊತ್ತಿಲ್ಲ ಅವ್ರಿಗೆ.
ಇಲ್ಲಿ ಹಿಂದೆ ಇದು ಮಾಡ್ಕೊತಾರಲ್ಲ ಅಡುಗೆ.
ಎಲ್ಲ ಮೆಲ್ಟ್ ಆಗಿರೋದು,
ಅಡುಗೆ
ಕರೆಕ್ಟಲ್ಲಿ ಮೆಲ್ಟ್ ಆಗಿರೋದು.
ಪುರಿ ಮಾಡ್ತಾರೆ
ಇಲ್ಲಿ ಬಿಡಿ ಸರ್, ಅಲ್ಲಿ ಸರ್ ಈ ಕಡೆ.
ಹ್ಮ್ ಏನ್ ಆರಿರೋದು ಇದು? ಇನ್ನು ಎಷ್ಟಕ್ಕೆ ಪವರ್ ಐತೆ?
ಏ ಪೀಸ್ ಮನೆ ಪೀಸ್ ಪೀಸ್ ಆಗ್ಬಿಡುದು.
ಇಲ್ಲೂ ಇದಾಗಿದೆಯಾ?
ದೊಡ್ಡದೇನಾರ
ಇಲ್ಲಿ ಏನಾಗಿಲ್ಲ, ಇಲ್ಲಿ ಅವ್ರು ಇದು ಮಾಡ್ತಾರೆ, ಕಡಲೆಪುರಿ ಮಾಡ್ತಾರಲ್ಲ ಅದು ಮಾಡ್ತಾರೆ ಇಲ್ಲಿ.
ಹಾಂ, ಅವರು ಎಲ್ ಪಿ ಎಚ್ ಪಿ ಬಂದಿದ್ರು ಸರ್. ಈಗ ಹೇಳಿದ್ರು ಅವರು ಲೋಕಲ್ದು ಯೂಸ್ ಮಾಡಿದಾರೆ.
ಹ್ಞೂ ಹ್ಞೂ
ಅದು ಸಿಲಿಂಡ್ರ್ ಗೊತ್ತಲ್ಲ, ಎರಡು ಕೆ ಜಿದು.
ಲೋಕಲ್ ಮಾಡಿಲ್ಲ.
ಹ್ಞೂ, ಸಿಲಿಂಡ್ರು.
ಹ್ಞೂ, ನಡೀರಿ ನಡೀರಿ.
ಇದು ಇಲ್ಲಿ ಇದೇ ಸಿಲಿಂಡ್ರು
ಎಲ್ಲಿಂದ ಗೊತ್ತಿಲ್ಲ, ಒಟ್ಟಾಗಿ ಎಲ್ಲ ಡೋರೆಲ್ಲ ಹೊಡೆದೋಗಿದೆ ನೋಡಿ.
ಇದೇ ಇವನ್.
ಅದೇ ನೋಡಿದಿ, ಇದೆ
ಸಿಲಿಂಡ್ರು.
ಮೇಲೆ ಗೋಡೆ ಹೊಡೆದು
ಇಲ್ಲಿ ಹೊಡೆದು ಇಲ್ಲಿಂದ ಹೋಗಿ ಅಲ್ಲಿ ಬ್ಲಾಸ್ಟ್ ಆಗಿ ಬಾಗ್ಲ ಓಪನ್ ಆಗಿ ಕಿತ್ಕೊಂಡಿರೋದು.
ನೋಡಿ
ಹಂಗೆ ಬಂದು ಹಿಂಗೆ ಬಂದು ಹಿಂಗೆ.
ಬಾ ಅನ್ನ ಕರ್ಕೊಂಬ ಎಲ್ಲ ಕರ್ಕೊಂಬ.
ಓ, ಇದು ಯು ಪಿ ಎಸ್ ಸಹ ಹೋಗಿದೆ.
ಯು ಪಿ ಎಸ್ ಡಮರ್ ಅದಾವೈತ ಇದೆಲ್ಲ ಕಿತ್ತೋದ್ಮೇಲೆ ಯು ಪಿ ಎಸ್ ಕಿತ್ಮೇಲೆ ಇದು ಮಾಡವ್ರೆ.
ಬಿಡಿ ಬಿಡಿ. ಹ್ಞೂ
ಇದು ನೋಡಿ,
sir, U P S blast ಆಗಿದೆ ಸರ್ ಇದು.
ಯು ಪಿ ಎಸ್ ಬಸ್ ಆಗೈತೆ ನಾವು.
ಹೊಡೆದೈತಲ್ಲ ಪೀಸ್ ಪೀಸ್ ಆಗಿ.
ಹೊಡಿ ಸರ್, ಇಲ್ಲಿ ಚೆಲ್ಲಿರೋದು.
ಹ್ಞೂ, ಡಿಸ್ಪ್ಲೇ ಬಟ್ ಹೆಂಗೆ ನೋಡಿ, ಎಲ್ಲ ಪೀಸ್ ಪೀಸ್ ಹೊಡಿದ್ರು. ಅದೇ ಹೊಡೆದೈತಲ್ಲ ಸ್ಪೋರ್ಟ್ಸ್ಗೆ, ಅವಾಗ ಈ ಬಾಗ್ಲು ಬಿದ್ದೋಗಿರೋದು.
ಇಲ್ಲಿ ನೋಡಿ ಸರ್, ಇಲ್ಲಿ ಚೆಲ್ಲಿರೋದು ಇದೆಲ್ಲ.
ಸಖತ್ತಾಗೈತೆ.
ಸೀಲ್ಡ್ ಆಗಿರೋಣ.
ನಡಿ ನಡಿ ನಡಿ, ಕರ್ಕೊಂಡು ನಡಿ. ಸಾಮಾನು ಅದು
ಕೆಳಗಡೆ ಮನೆಯವ್ರು ಬಂದ ಮ್ಯಾಗಡೆಗೆ
ಏ ರಂಗಣ್ಣ, ಕೆಳಗಡೆ ಮನೆ ಸೌಂಡ್ ಬೈತ ಓಡ್ಕೊಂಡ್ಬಿಡ್ರು ಕಣೋ. ಅವಾಗ ಇದು ಬಡದಾಗಿರೋದು ಕಾವು.
ಇಲ್ಲ ಕಣೋ, ಏ ಇಲ್ಲಿ ಆ ಹುಡುಗಿ ಬಂತಂತೆ, ಆ ಹುಡುಗಿ ಮಕ್ಳಿಗೆ ಹೊಡೆದಿರೋದಂತೆ.
ಬರ್ರಿ, ಎಲ್ಲ ಬರ್ತಾ ಇರ್ತಾರೆ, ಬೇಗ ಹಾಕ್ಬಿಡೋಣ ಬರ್ರಪ್ಪ. ಎಲ್ಲ ಬರ್ತಾ ಇರ್ತಾರೆ, ಯಾರು ಎಲ್ಲ ಬರ್ತಾವ್ರ, ಒಳಗೆ ಬಂದ್ಬಿಡ್ತಾರೆ.
ಆಯ್ತಾಯ್ತು.
ಹ್ಞೂ, ನಮ್ಮ ಪೊಲೀಸ್ ಬಂದ್ರಲ್ಲ
ಬೀಗ ಇಲ್ಲ ಬಾಬು.
ಬಿಡಿ, ಪೊಲೀಸ್ ಪೊಲೀಸ್ನವ್ರು ಬಂದರು ಬಿಡಿ. ಅಲ್ಲ, ಹೇಳಿದ್ದೆ ಅವ್ರು ನೋಡಿ.
ನೋಡ್ರಿ ಇಲ್ಲಿ ಪೀಸ್
ಅದು ರವಿ ಮನೆ, ಇದು ನಟರಾಜ್ ಮನೆ.
ಹ್ಮ್.
ಬೀಗಿದೆ ಬರ್ತಾರಲ್ಲ.
ಎಲ್ಲಿ ಆಗಿರೋದು? ಮನೇಲಿದ್ದ.
ಹ್ಮ್.
ಇದು
ಎಲ್ಲಿಂದ ಗೊತ್ತಿಲ್ಲ ಕಣ ಅದು ಬಾಬು.
ಏ ಅಣ್ಣ, ಇಲ್ಲೇ ಆಗಿರೋದು, ಇಲ್ಲಿಂದ ಹಾಕೊಂಡು ಇಲ್ಲಿಂದ ಇಲ್ಲಿ ಏನಾಗಿಲ್ಲ ಸಾಮಾನು.
ಎಲ್ಲಿ?
ಅಣ್ಣ, ಇವ್ರು ಹೆಂಗ್ ಗೊತ್ತಾ, ಚಿಕ್ಕ ಸ್ಟವ್ ಮಾಡಿಕೊಂಡಿದ್ರ ಮೇಲೆ ಏನೋ ಮಾಡಕ್ಕೇನೋ ಮಾಡೋರು.
ಇದೆ ಎರಡು ಎರಡು ಕೆ ಜಿ ಇದೇನಾ ಅನ್ಸರ್ ಇದು.
ಹೌದೌದು.
ಹಾ, ಚಿಕ್ಕ ಸ್ಟವ್ ಮಾಡಿಕೊಂಡು ಏನೋ ರೆಡಿ ಮಾಡ್ತಾರೆ, ಮಸಾಲೆ ಐಟಮ್, ಸ್ವೀಟ್ ಏನೋ ಮಾಡಕ್ಕೆ.
ಇಲ್ಲ ಸರ್, ಕೊಳೆ ಇದೆ, ಹಿಂದ್ಗಡೆ ಒಲೆ ಇದೆ.
ಆಮೇಲೆ ಅದು ಕ್ವಾಲಿಟಿ ಇರಲ್ಲ, ಎರಡು ಕೆಜಿ
ಎರಡು ಕೆ ಜಿ ಎರಡು ಕೆ ಜಿ ಸ್ಟವ್ ಅಂತ.
ಇದು ಒಗ್ಗರಣೆಗೆ ಹಾಕಿ ಹಾಕೊಳ್ತಾರೆ ಅನ್ಸುತ್ತೆ.
ಸ್ಟವ್.
ಇಷ್ಟು ಒಗ್ಗರಣೆ ಹಾಕಕ್ಕೆ.
Sir, H P gas.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.